ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ದಂಡಗುಂಡ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನ ಟ್ರಸ್ಟ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನೋಂದಣಿಯಾಗಿದ್ದು ಅಧಿಕೃತ ಟ್ರಸ್ಟ್ ಆಗಿದೆ. ಇದಕ್ಕೆ ಅನಧಿಕೃತ ನಕಲಿ ಟ್ರಸ್ಟ್ ಎಂದು ಹೇಳುವ ಆಂದೋಲ ಶ್ರೀ ಸಿದ್ಧಲಿಂಗ ಸ್ವಾಮಿನೇ ಕಾವಿಗೆ ಕಳಂಕ ತರುವ ಅವನೊಬ್ಬ ನಕಲಿ ಸ್ವಾಮಿಯಾಗಿದ್ದಾನೆ ಎಂದು ಬಸವೇಶ್ವರ ದೇವಸ್ಥಾನ ಟ್ರಸ್ಟ್ ಕಾರ್ಯದರ್ಶಿ ಚಂದ್ರಶೇಖರ್ ಅವಂಟಿ ತಿರುಗೇಟು ನೀಡಿದ್ದಾರೆ. ಚಿತ್ತಾಪುರ ತಾಲೂಕಿನ ದಂಡಗುಂಡ ಶ್ರೀ ಬಸವೇಶ್ವರ ದೇವಸ್ಥಾನದ ಕಚೇರಿಯಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಂದೋಲ ಶ್ರೀ ಸಿದ್ಧಲಿಂಗ ಸ್ವಾಮಿ ಬದುಕುವುದಕ್ಕೆ ಸ್ವಯಂ ಘೋಷಿತ ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಪ್ರಚಾರ ಪಡೆಯುವ ಸಲುವಾಗಿ ಸುದ್ದಿಗೋಷ್ಠಿ ನಡೆಸಿ ಇಲ್ಲ ಸಲ್ಲದ ಬಾಯಿಗೆ ಬಂದಂತೆ ಹೇಳಿಕೆ ನೀಡುತ್ತಿದ್ದಾರೆ ಎಂದು ಏಕವಚನದಲ್ಲಿಯೇ ವಾಗ್ವಾದ ನಡೆಸಿದರು. ಟ್ರಸ್ಟ್ನ ಹಿರಿಯ ಸದಸ್ಯ ಭೀಮಣ್ಣ ಸಾಲಿ ಮಾತನಾಡಿ, ದಂಡಗುಂಡ ಬಸವಣ್ಣ ದೇವಸ್ಥಾನದ ಹತ್ತಿರ ಸಂಗಮೇಶ್ವರ ಮಠನೇ ಇಲ್ಲ. ಈ ಕುರಿತು ಪಂಚಾಯಿತಿಯಲ್ಲಿ ಯಾವುದೇ ದಾಖಲೆಗಳಿಲ್ಲ. ಇಲ್ಲಿ ಯಾರದೂ ಆಸ್ತಿ ಇಲ್ಲ. ಬಸವಣ್ಣಪ್ಪನ ಆಸ್ತಿ ಇದೆ, ಸಂಗಮೇಶ್ವರ ಮಠದ ಆಸ್ತಿ ಶೂನ್ಯ ಇದೆ ಎಂದು ಹೇಳಿದರು. ಆಂದೋಲ ಸ್ವಾಮಿ ಕಾವಿ ಬಟ್ಟೆ ಬಿಚ್ಚಿಟ್ಟು ರಾಜಕೀಯ ಮಾಡಲಿ ಎಂದು ಸವಾಲು ಹಾಕಿದರು. ಬಸವಣ್ಣಪ್ಪನ ಆಶೀರ್ವಾದ ಇದ್ದರೆ ಆಂದೋಲ ಶ್ರೀಗಳನ್ನು ಗಡೀಪಾರು ಮಾಡಲಾಗುವುದು ಎಂದು ತಿರುಗೇಟು ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಬಸವೇಶ್ವರ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷ ಬಾಗನಗೌಡ ಸಂಕನೂರ್, ಸದಸ್ಯರಾದ ರಾಜಶೇಖರ ಪಾಟೀಲ್ ಸಂಕನೂರ್, ಮಹಂತಗೌಡ ಪಾಟೀಲ್, ಗ್ರಾಮದ ಅನೇಕ ಮುಖಂಡರು ಇದ್ದರು.
ಅನಧಿಕೃತ ಆಗ್ತದ. ಯಾವಾಗ ನಮ್ಮ ಒಂದು ಅಧಿಕೃತವಾದಂಥ ಟ್ರಸ್ಟ್ ಜೀವಂತ ಇದೆ, ಮತ್ತೆ ನಾವು ಕೆಲವು ಜನ ಟ್ರಸ್ಟ್ ಸದಸ್ಯರು ತೀರ್ಕೊಂಡಿದ್ರು, ಅವರ ನಂತರ ಹೊಸದಾಗಿ ಟ್ರಸ್ಟ್ ಸದಸ್ಯರನ್ನ ಸಪ್ಲಿಮೆಂಟರಿ ರಿಜಿಸ್ಟ್ರಿ ಮಾಡಿ ಮತ್ತೆ ನಾವು ಹೊಸದಾಗಿ ರಿಜಿಸ್ಟ್ರಿ ಮುಂದುವರ್ಸಿದ್ದೀವಿ ಏನು ಟ್ರಸ್ಟ್. ಅದಕ್ಕೆ ಅವರು ಹೇಳ್ತಾರೆ, ನಮ್ಮ ಟ್ರಸ್ಟಿನ ನಮ್ಮ ಸ್ವಾಮಿಗಳು ಹೇಳ್ತಾರೆ ಏನಂದ್ರೆ ಇದು ಬೈಲಾ ಚೇಂಜ್ ಮಾಡಿ ಎರಡನೇ ಮಾಡ್ಯಾರ ಟ್ರಸ್ಟ್ ಅಂತ ಹೇಳ್ತಾರೆ. ಬೈಲಾ ಚೇಂಜ್ ಮಾಡಕ್ ಬರಲ್ಲ. ಒರಿಜಿನಲ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಎಂಬತ್ತೈದು ಏನದ ಅದೇ ಬೈಲಾಸ್. ಬೈಲಾ ಚೇಂಜ್ ಮಾಡಿಲ್ಲ, ಸತ್ತವ್ರ ಜಾಗದಲ್ಲಿ ಬೇರೆ ಸೇರ್ಸಿ ಎಸ್ ಪಿ ಪಾಟೀಲ್ ತೀರ್ಕೊಂಡಿರ್ಬೋದು, ಬಿ ಜಿ ಪಾಟೀಲ್ ಬಂದಿರ್ಬೋದು. ಭಾಳ ಉದಾಹರಣೆ ಅಂತ ಒಂದು ಸದಸ್ಯರಿಂದ ನೂತನವಾದಂಥ ಟ್ರಸ್ಟ್ ನಡೆದಿದೆ. ಅನಧಿಕೃತ ಅಂತಕ್ಕಂಥ ಶಬ್ದ ಯಾಕಂದ್ರೆ ಈ ಪ ಪತ್ರಿಕಾ ಮಿತ್ರರಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ನನಗೆ ಅನ್ಯಾಯ ಆಗ್ಯದ, ನ್ಯಾಯ ಕೊಡುವಂತ ನಿಮ್ಮಲ್ಲಿ ಬಂದಿನಂತ. ಏನು ಅನ್ಯಾಯ ಆಯ್ತು ನಿಮ್ಗೆ ಸ್ವಾಮಿ? ಏನು ಅನ್ಯಾಯ ಆಗ್ಯದ? ಅರೆ, ಅಧಿಕೃತ ಟ್ರಸ್ಟಿಗೆ ಅನ್ಯಾಯ, ನೀವು ಅದು ಅನಧಿಕೃತ ಟ್ರಸ್ಟ್ ಅಂತ ಹೇಳ್ತಿದೆ, ನಕಲಿ ಟ್ರಸ್ಟ್ ಅಂತ ಹೇಳ್ತಿದೆ. ನೀನು ನಕಲಿ ಸ್ವಾಮಿ ಅಂತ ಹೇಳ್ಬೇಕಾಗ್ತಂದ್ರೆ ಅಷ್ಟೇ. ಅವರು ಕಾವಿಗೆ ಕಾವಿ ಧಾರಿಗಳಿಗೆ ಅವರು ಕಳ ಕಳಂಕ ತರ್ತಕ್ಕಂಥ ಕೆಲಸ ಮಾಡಕತ್ತಾರೆ. ಕಾವಿದಾರಿಗಳಿಗೆ ಕಳಂಕ ಕೇಳ್ಕೊಂಡಿವಿ ನಾವು.
ಮಾತಾಡು, ಸಾಮರಸ್ಯವಾಗಿ ನೀವು ಏನಾದ್ರು ಸಮಸ್ಯೆ ಇದ್ರೆ ಬಗೆಹರಿಸ್ಕೊಳ್ಬೇಕು, ಹಂಗೆ ಬಂದು ಕೂಡ್ಬೇಡ. ನಮಗೆ ಅನಧಿಕೃತ ಅಂತೀರಿ, ಕಳ್ಳತನ ಮಾಡ್ತಾರೆ ಅಂತೀರಿ, ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡು ಹೋಗ್ಬೇಡ. ಮತ್ತೆ ಊರು ಜನರು ಎಲ್ಲರಿಗೂ, ಯಾಕಂದ್ರೆ ನಾವು ಮಾತಾಡ್ತೀವಿ ಹೋಗ್ತೀವಿ, ಎಲ್ಲರೂ ಬರ್ತೀವಿ ಹೋಗ್ತೀವಿ, ಟ್ರಸ್ಟರ್ ಬರ್ತೀವಿ ಹೋಗ್ತೀವಿ, ಮತ್ತೆ ಗುಡಿ ಆಗು ಹೋಗುಗಳನ್ನ, ಗುಡಿ ಎಲ್ಲ ಕಾರ್ಯಕ್ರಮಗಳನ್ನ ಮಾಡೋರು ಯಾರು? ಊರಿನವರು. ಊರಿನ ಬಿಟ್ಟು ಏನು ನಡೆಯೋಲ್ಲ, ಎಲ್ಲ ಕಾರ್ಯಕ್ರಮ ಮಾಡ್ಬೇಕಾಯ್ತು. ಅದು ನೀವೆಲ್ಲ ಅಜ್ಞಾನಿಗಳಿರಂತ ಕಣ್ಮುಂದವ್ರು. ನಿಮಗೆ ಅಜ್ಞಾನಿಗಳಿದ್ದೀರಿ, ನಿಮಗೆ ಶಾಲೆ ಮಾಡಕ್ ಹೋಗಿಲ್ಲ, ನಿಮಗೆ ಕುಡಿಸ್ಕೊಂಡು ಕೈಯಾಗ ಒಂದು ಬಡಿಗೆ ಕೊಟ್ಟು ಹೊಡೆದಾಡಕ್ ಹಚ್ಚಲಾಕತ್ತೀವ. ನೀವು ಅಜ್ಞಾನಿಗಳ? ಯಾವ ಜ್ಞಾನಿಗಳು ಮಾಡೋಲ್ಲ ಇಂಥ ದೊಡ್ಡ ಕಾರ್ಯಕ್ರಮ. ಅದಕ್ಕೆ ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ಹೇಳ, ಶಿಕ್ಷಣ ಪಡೆದವನು ಏನ್ ನಿಮ್ಗೆ ಕರೆಕ್ಷನ್ ಏನಂತ ಶಬ್ದ, ಅಕ್ಷರ ಪಡೆದವನು ಅಂದ್ರೆ ಶಿಕ್ಷಣ ಪಡೆದವನು ಭ್ರಷ್ಟಾಚಾರನಾಗಬಹುದು, ಬಟ್ ಸಂಸ್ಕಾರ ಪಡೆದವರು ಎಂದೂ ಭ್ರಷ್ಟಾಚಾರ. ಇವರೆಲ್ಲ ಸಂಸ್ಕಾರ ಪಡೆದಂತ ವ್ಯಕ್ತಿಗಳಲ್ಲ, ದಂಡಗುಂಡದವರೆಲ್ಲ ಸಂಸ್ಕಾರ ಇದ್ದಂಥವ್ರಲ್ಲ. ಗುಡಿಗೆ ಇವತ್ತು ಯಾರು ಕುಡಿದು ಒಳಗೆ ಹೋಗೋದಿಲ್ಲ, ತಿಂದು ಒಳಗೆ ಹೋಗೋದಿಲ್ಲ. ಆ ರೀತಿ ನೀವು ಒಂದು ಸಂಸ್ಕಾರದಿಂದ ಬೆಳೆದಂಥವ್ರು ಇದ್ದೀರಿ. ಇಂಥ ಸಂಸ್ಕಾರದಿಂದ ಬೆಳೆದಂಥ ದಂಡುಗುಂಡ ಜನರು ಏನಂತಂದ್ರೆ ನೀವು ಅಜ್ಞಾನಿಗಳು ಅಂತ ಹೇಳ್ತಾರೆ. ದಂಡುಗುಂಡ ಜನ ಅಜ್ಞಾನಿಗಳ ಬಂದು ನೀನು ಸ್ವಾಮೀಜಿ ಇಲ್ಲಿ ಪ್ರೆಸ್ ಮೀಟ್ ಮಾಡಿ, ನೀನು ನಿನಗೆ ಏನಾದರೂ ನಮ್ಮ ಸ್ವಾಮೀಜಿಯನ್ನು ಸರಿಯಾಗಿ ಮಾಡಬೇಕಾಗಿತ್ತು, ದೇವರ ಗುಡಿಗೆ ಒಳ್ಳೇದು ಬಗೆಬೇಕಾಗಿತ್ತು, ಟ್ರಸ್ಟ್ನಲ್ಲಿ ಒಳ್ಳೆಯ ಬಗೆಬೇಕಾಗಿತ್ತು ಅಂದ್ರು ಅವ್ರ ಸಂಘ ತಗೊಂಡು ಇಲ್ಲಿ ಮೀಟಿಂಗ್ ಮಾಡಿ ಸಮಸ್ಯೆ ಬಗೆಹರಿಸ್ತಕ್ಕಂಥ ಕೆಲಸ ಮಾಡೋಲ್ಲ, ಈ ಬೆಂಕಿ ಕಿಡಿ ಕೆಲಸ ಮಾಡ್ತಕ್ಕ ಮಾಡ್ಬಾರ್ದು ಅಂತ ಹೇಳ್ತಕ್ಕಂಥ. ಅದೆಲ್ಲ ಬಿಟ್ಟು ನಿನಗ್ಯಾಕೆ ಬೇಕಪ್ಪ ಸ್ವಾಮಿ? ದಂಡಗುಂಡ ಜನ ಅದಲ್ಲ, ದೊಡ್ಡ ದೊಡ್ಡ ಭಕ್ತರದಾರ, ಅದು ಬಂದು ದೊಡ್ಡ ದೊಡ್ಡ ಸ್ವಾಮಿಗಳದಾರ. ಅವ್ರು ಹೋಗಿ ಡಿ ಸಿ ಕೇಳಿ, ಎಸ್ ಪಿ ಕೇಳಿ, ಗೌರ್ಮೆಂಟ್ ಕೇಳಿ, ನೀವು ಹೋಗಿ ಡಿ ಸಿ ಆಫೀಸ್ ಬಂದು ನಾಳೆಗೆ ಹಂಗಾರೆ ಉಪವಾಸ ಸತ್ಯಾಗ್ರಹ ಕೊಡ್ತಾನ, ನಾಳೆ ಉಪವಾಸ ಸತ್ಯಾಗ್ರಹ ಕೊಡ್ತಾನಂತ. ಅದಕ್ಕಾಗಿ ಪ್ರೆಸ್ ಮೀಟ್ ಮಾಡ್ಬೇಕಾಗಿತ್ತು. ಯಾವ ಅನ್ಯಾಯ ನಿನ್ಗಾಗ್ಯದ ಸ್ವಾಮೀಜಿಯವರಿಗೆ? ದಂಡಗುಂಡು ಸ್ವಾಮಿ ಏನದ ಸಂಗಮೇಶ್ವರ ಸ್ವಾಮಿಗೆ ಟ್ರಸ್ಟ್ನಿಂದ ಅನ್ಯಾಯ ಆಗಿಲ್ಲ, ಊರಿನಿಂದ ಅನ್ಯಾಯ ಆಗಿಲ್ಲ. ಹೋದ ಸಲ ಜಾತ್ರೆ ನಾವು ಏನ್ ಹೇಳಿದೆವು, ಆಹ್ವಾನ ಕೊಟ್ಟೆವು. ನೀವು.
ಆದರೆ ಈ ಸುಮ್ಮನೆ ಪ್ರಿಯಾಂಕ್ ಖರ್ಗೆ ಅವರು ಇರ್ಬೋದು, ಇವತ್ತು ನಮ್ಮ ಯಾವ ಇವತ್ತು ನಮ್ಮ ಎಂ ಪಿಗಳು ಇರ್ಬೋದು, ಅವ್ರಿಗೆ ಯಾರಿಗೆ ಅಪೋಸ್ ಮಾಡ್ತಕ್ಕಂಥ ಮಾತು ನೀವು ಆಡಬೇಡ. ಸಮಯ ಬಂದಾಗ ಅದು ನಾವು ಏನು ಹೇಳೋದು ಹೇಳ್ತೀವಿ. ಇದು ದೇವಸ್ಥಾನದ ಕೆಲಸ ಅದ, ದೇವಸ್ಥಾನ ಕೆಲಸ ಭಕ್ತರದ ಅದ, ನಾ ನಮ್ಮದು ಟ್ರಸ್ಟಿಂದ ಅದ, ಎಲ್ಲರೂ ಕೂಡಿ ಮಾಡ್ತಕ್ಕಂಥದ್ದು. ಎಲ್ಲ ಭಕ್ತರಿಗೆ ನಾವು ನ್ಯಾಯಯುತವಾಗಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿ ಇಲ್ಲಿ ತನಕ. ಆದರೆ ಅನಿವಾರ್ಯವಾಗಿ ಗುಡಿ ಕೆಡವಂತಕ್ಕಂಥ ಸಂದರ್ಭದಲ್ಲಿ ಇದೇ ಇವರು ನಮ್ಮ ನಾವು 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 ರಾಜಶೇಖರಗೌಡರು ನಾವು ಕೂಡಿ ಬಂದು ಅಷ್ಟೇ ಉಳಿತ್ರೆ ಅದು ಗುಡಿ ಸ್ವಾಮಿಗಳೆಲ್ಲ ಕುಂತ ಮೂರ್ತಿ ಹಾಳಾಗ್ತದೆ. ಏನಾಡಿ ಹೋಗಿ ಕೆಲಸ ತಂದು ಒಳಗೆ ಕೆಳಗೆ ಕೂಡ್ಸೋಣ, ಕೂಡಿಸಿ ಪೂಜೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡೋಣ ತಂದೆವು. ಇವತ್ತು ಅವ್ರ ತಮ್ಮ, ನಾನು ಇವ್ರ ತಮ್ಮ ಮಲ್ಲಿಕ, ನಮ್ಮ ಗುರುನ ತಮ್ಮ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನವರು ಮತ್ತು ನಮ್ಮ ದಿವಂಗತ ಶಿವಶರಣ ಪೂಜಾರಿ ಮಗ ಗುರುರಾಜರು, ಶಿವರಾಜರು ಮತ್ತು ಇವು ನಮ್ಮ ಇವರೆಲ್ಲರೂ ಕೂಡಿ ನಾವಂತ ನಾವು ಮುಟ್ಲಕ್ ಬರಲ್ಲಪ್ಪ, ನಾವು ಯಾವತ್ತು ಇವತ್ತು ಅದು ಗರ್ಭಗುಡಿಯಾಗ ನಾವು ನಾವು ಸಂಬಂಧ ಯಾರು ಹೋಗಿಲ್ಲ ಅಂತೇಳಿ ಅವ್ರಿಬ್ಬರಿಗೆ ಕಳಿಸ್ತಾ ಅದ್ರ ಜೊತೆಗೆ ಹೋಗ್ತಕ್ಕಂಥ ಸಂದರ್ಭ ನಮ್ಮ ಈಸಪ್ಪ ಇದ್ದ.
ಶಿವರಾಜ್ ಶಿವರಾಜ್.
ಈಸಪ್ಪ ಅಂದ್ರೆ ಬಾಗಿಲು ತೆರೆದು ಹೋಗೋ ಹೋಗ್ತಾರೆ, ನಾವು ಮುಟ್ಲಕ್ ಹೋಗಿಲ್ಲ, ನಾವು ಬಾಗಿಲು ತೆರೆದು ಕಳ್ಸಪ್ಪ ಅಪ್ಪ ಬರಲ್ಲ ಅಂದ್ರೆ ಬಾಗಿಲು ತೆರೆದು ಹೋದ. ಅಲ್ಲಿ ಅವರೇ ಸಾಕ್ಷ್ಯಾರ. ಆ ಮೂರ್ತಿ ತೊಗೊಂಡದ ಅಲ್ಲಿರ್ತಕ್ಕಂಥ ಸಮಯಗಳಿದ್ವು, ಅವು ತೊಗೊಂಡು ಬಂದು ಕೆಳಗೆ ಬಂದು ಉದ್ದಿಟ್ಟದ. ಅದಕ್ಕೆ ಪ್ರಚಾರ ಮಾಡಿ ಇಷ್ಟು ಕೆ ಜಿ ಮೂರ್ತಿ ಕಳವು ಮಾಡ್ಯಾರ ಅಂತೇಳಿ ನಮ್ಗೆ ಆರು ಮಂದಿ ಮ್ಯಾಗ ನಾವು ನಾವು ನಾಲ್ಕು ಮಂದಿ, ಇವರು ನಮ್ಮ ಪೂಜಾರಿಗಳು ಇಬ್ಬರು, ನಾವೊಬ್ಬರು, ರಾಶಿಗಳು ಒಬ್ಬರು, ನಮ್ಮ ಬಸಪ್ಪ ದೊಡ್ಡ ಮಂದಿ ಮತ್ತು ಗಂಗಪ್ಪ ಜೊತೆಗಿದ್ದರು. ಎಲ್ಲರೂ ಇಷ್ಟು ಮಂದಿ ಮ್ಯಾಗ ಅವರು ಇವತ್ತು ಕಳವಿನ ಕೇಸ್ ಹಾಕ್ಯಾರ. ಇದು ನ್ಯಾಯನ? ಎಲ್ಲಿಟ್ಟದ ಮೂರ್ತಿನ ಅಲ್ಲಿ ಅದು. ಮತ್ತೆ ಹಿಂದಗಡೆ ನಾವು ಅದು ಮೂರ್ತಿಗೆ ಅಡಿಗೆ ಅದು ಪೂಜೆ ಮಾಡ್ಬೇಕಾಯ್ತಪ್ಪ ಅಂದ್ರೆ ಕಮಲೇಶ್ವರ ಮುತ್ತಾರ ಕರೆಸಿ ಕೇಸ ಪೂಜೆ ಮಾಡಿ ಮೂರ್ತಿ ಕೂಡ್ಸಿದ್ವಿ. ಇದು ನಾಚಿ ಬರಲ್ಲ ಇವರಿಗೆ. ಕಳವ ಏನಾದ್ರೆ ಕಳವಿನ ಕೇಸ್ ನಮ್ಗೆ ಹಾಕ್ಯಾರ. ಅಲ್ಲಿ ಸಾಕ್ಷಿ ಅದು ಎಷ್ಟೋ ಮಂದಿ ಪಿ ಎಸ್ ಸಾಕು ಅವ್ರ ಮ್ಯಾಗ ಅಪವಾದ ಮಾಡ್ತಾರೆ, ಪೊಲೀಸರಿಗೆ ಅಪವಾದ ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಅಪವಾದ ಮಾಡ್ತಾರೆ. ಜಿಲ್ಲಾಧಿಕಾರಿಗಳ ಕರ್ತವ್ಯ ಏನದು ಅವ್ರು ಮಾಡ್ತಾರೆ, ಪೊಲೀಸರ ಕರ್ತವ್ಯನೇ ಅವ್ರು ಮಾಡ್ತಾರೆ. ನಿನ್ನೆ ತಾನೇ ಹೋಗ್ಬೇಕಾಯ್ತಪ್ಪ ಅಂದ್ರೆ ನಿನಗೆ ಯಾಕೆ ನೀವು ಹೊರಗೆ ಕಳ್ಸ್ಯಾರ, ಅವರು ಕುತ್ತಿಗಳು ಹೊರಗೆ ಕಳ್ಸ್ಯಾರಪ್ಪ ಅಂದ್ರೆ ಅವ್ನು ಬಂದ್ರೆ ಇಲ್ಲಿ ಗಲಾಟೆ ಆಗ್ತಾರೆ, ಜಾತ್ರೆ ಆಗಲ್ಲ ಅಂತೇಳಿ ಕಳ್ಸ್ಯಾರ. ಮತ್ತೇನಿಲ್ಲ ಉದ್ದೇಶ. ನೀ ಬಂದು ಹೋಗಿ ಬೇಡ ಅಂತ ಯಾರಂತಾರೆ, ನೀ ಬರ್ಬೇಕಾಯ್ತಪ್ಪ, ನೀನು ತಾಕತ್ತಿತ್ತಪ್ಪ ಅಂದ್ರೆ ಸಮಯ ನೋಡಿ ಬಂದು ಹೋಗು, ನಮಗೆ ಹೇಳಿ ಕೇಳಿ ಬಾ. ಯಾರನ್ನ ತಗೊಂಡು ಅದು ರಕ್ಷಣೆ ಕೊಡಿ ಅಂತ ಬರೋದ ಲೆಕ್ಕ ಇದಿಲ್ಲ, ನಿನಗೆ ಯಾರು ರಕ್ಷಣೆ ಕೊಡ್ತಾರ? ಇಂಥವೆಲ್ಲ ಅನಾಹುತಗಳು ಇವು ಸ್ವಾಮಿಗಳು ಮಾಡ್ಯಾರ. ನಾವು ಹನ್ನೆರಡು ಮಂದಿ ಮತ್ತು ಟ್ರಸ್ಟ್ ಮೆಂಬರ್ಗಳ ಮ್ಯಾಗನೇ ಕೇಸ್ ಅದ, ಇದೆಲ್ಲ ಇದು ಮಾಡ್ಯಾರ ಅಂತೇಳಿ ಇಂಥವೆಲ್ಲ ಇಟ್ಕೊಂಡು ಕುಂತು ನಾ ಬರ್ತೀನಿ ಹೋಗ್ತಾನೆ. ಆ ಕೇಸ್ಗಳು ಏನದ ಎಲ್ಲರೂ ಅವ್ರೇನಾದಾರ ಅಧಿಕಾರಿಗಳು ಸಹ ಅವರ ಫಾಲೋವರ್ಸ್ ಅರ. ಅಧಿಕಾರಿಗಳು ಬೆನ್ ಬೆನ್ನೆಲುಬಾರ ಅಂತ ಏನು ಅಪೋಸ್ ಮಾಡ್ತಾರಲ್ಲ, ತಪ್ಪದು. ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ಕಾನೂನಿನ ಪ್ರಕಾರ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಇರ್ತದೆ. ಮೊನ್ನೆ ಬಂದರು ಎಸ್ ಪಿ ಬಂದು ದರ್ಶನ ತಗೊಂಡು ಹೋದರು. ಅದೇ ಮೊನ್ನೆ ಅಡಿಷನಲ್ ಎಸ್ ಪಿ ಬಂದು ದರ್ಶನ ತಗೊಂಡು ಹೋದರು. ಎಷ್ಟೋ ಮಂದಿ ಅಧಿಕಾರಿಗಳು ಬಂದು ಹೋದರು. ಇವತ್ತು ಇವತ್ತು ನಮ್ಮ ಕಾನೂನು ಪ್ರಕಾರ ನಮ್ಮ ತಾಲೂಕಾ ದಂಡಾಧಿಕಾರಿಗಳಂತ ನಾಗಯ್ಯ ಸ್ವಾಮಿ ಹಿರೇಮಠ ಅವರು ಕಾನೂನಿನ ಪ್ರಕಾರ ಅಲ್ಲಿ ಯಾವುದೇ ಇವತ್ತು ಶಾಂತಿ ಇರ್ಬೇಕಾದ್ರೆ ಅಲ್ಲಿ ಏನಾದ್ರ ಘರ್ಷಣೆ ಆಗದೆ ಅಂತ ನೋಡ್ತಕ್ಕಂಥ ವ್ಯವಸ್ಥೆ ತಾಲೂಕಾ ದಂಡಾಧಿಕಾರಿಗಳು ಇರ್ತದೆ. ಆದ್ರೆ ಅದೇ ಪ್ರಕಾರ ಅವ್ರು ಏನಾದ್ರೆ ಅವ್ರಿಗೆ ಬರ್ಲಾರ್ದಾಗ ನೋಡ್ತಕ್ಕಂಥ ವ್ಯವಸ್ಥೆ ದಂಡಾಧಿಕಾರಿಗಳ ಆದೇಶ ಪ್ರಕಾರ ಹೋಗ್ಯಾರ. ಅವರಿಗೆ ಆದಂಥ ಪಿ ಎಸ್ ಐಗಳು ತಗೊಂಡು ಪಿ ಎಸ್ ಐಗಳಿಗೆ ಅವೇಚ ಶಬ್ದ ನೀ ಮಾತಾಡ್ತಿದ್ದು, ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತೇಳಿ ಅವ್ರು ಮಾಡ್ಲಿಕ್ಕೆ ನನಗೆ ನೀ ಎಫ್ ಆರ್ ಮಾಡಿಲ್ಲ ಅಂದ್ರೆ ಯಾವ್ದ್ರ ಎಫ್ ಆರ್ ಮಾಡ್ತಾರೆ? ಅವತ್ತೇನು ಬೈದ್ವಿ ಇಲ್ಲಿ ಅವ್ನಿಗೆ ಹೊಡ್ಲಿಕ್ಕೆ ಹೋಗಿದ್ದೇವ. ಆ ತಮಾಷೆ ಬಂದಾಗ ಹೇಳ ನಮ್ಮ ಸ್ವಾಮಿ ಯಾಕೆ ಎಫ್ ಆರ್ ಮಾಡಿಲ್ಲ ಅಂತ ಪೊಲೀಸರು ಕ್ವಶನ್ ಮಾಡ್ತಾನೆ ಪಿ ಎಸ್ ಐ, ನಿನಗೇನು ಬರ್ತದೆ ಇಲ್ಲಿ ಯಾರನ್ನ ಒಳ್ಳೆ ಎಫ್ I ಮಾಡಿ ಇಂದ ಬಾಗಿಲು ಕೊಡ್ಸ ಕೈ ಜೋಡಿಸಿ ಯಾಕೆ ಬಂದಿದ್ದು ಸ್ವಾಮಿಗಳಂದ್ರೆ ಅಂದ್ರೆ ಮೂರು ಮೂರು ತಿಂಗಳು ಬಿಟ್ಟೆವು ಯಾಕೆ ಬಂದು ಇದು ಮಾಡ್ತಕ್ಕಂಥ ಅತಿ ಆಯ್ತು ಅಂತ ಹೇಳಿ ಅವತ್ತು ಎಲ್ಲರೂ ಇದ್ದೇವು. ಪ್ರಶ್ನೆ ಇದ್ರು ಊರಿನವ್ರು ಇದ್ರು, ಎಲ್ಲರೂ ಇದ್ದರು. ಆದ್ರೆ ಇದಕ್ಕೆಲ್ಲ ಅವ್ಯಕ್ತ ಶಬ್ದಗಳು ಮಾಡ್ತಕ್ಕಂಥ ವ್ಯವಸ್ಥೆ ಅದಕ್ಕೆ ಸ್ವಾಮಿಗೆ ಇಲ್ಲಿ ಏನು ವ್ಯವಹಾರ ಗೊತ್ತಿಲ್ಲ ಆಂದೋಲನ ಸ್ವಾಮಿ. ಆದರೆ ಸುಮ್ಮನೆ ಪ್ರತಿಯೊಬ್ಬರು ಅವರು ಇವರಿಗೆ ರಾಜಕೀಯ ನಾಯಕರಿಗಿರ್ಬೋದು, ರಾಜಕೀಯ ಮುಖಂಡರಿರ್ಬೋದು.